ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಸರ್ಕಾರ ಒಂದು ಬಂಪರ್ ಗಿಫ್ಟನ್ನು ಕೊಡ್ತಾ ಇದೆ. ಒಂದು ಗಿಫ್ಟ್ ಅಲ್ಲ, ಎರಡೆರಡು ಗಿಫ್ಟು, ಗಿಫ್ಟ್ಗಳ ಸುರಿಮಳೆ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಮೆಲ್ಲರ ಬದುಕಿಗೆ ಬಂಗಾರ ಆಗುವಂತಹ, ನಿಮ್ಮ ಆರ್ಥಿಕ ಬಲವನ್ನು ಹೆಚ್ಚಿಸುವಂತಹ, ನಿಮ್ಮ ಸಂಬಳ ಪಿಂಚಣಿಯಲ್ಲಿ ಭಾರೀ ಹೆಚ್ಚಳ ಆಗುವಂತಹ ಗಿಫ್ಟನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೊಡೋಕ್ಕೆ ರೆಡಿಯಾಗಿದೆ. ನಗದು ರೂಪದ ಹಣದಿಂದಾಗಿ ನಿಮ್ಮ ಸಂಬಳ ಪಿಂಚಣಿಯಲ್ಲಿ ಭಾರಿ ಹೆಚ್ಚಳ ಆಗತ್ತೆ, ತುಂಬ ಕೊಡುಗೆಯಾಗತ್ತೆ, ಗಿಫ್ಟ್ ಆಗತ್ತೆ. ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಬಂಪರ್ ಗಿಫ್ಟ್ಗಳು ಸಿಗ್ತಾ ಇದೆ. ಒಂದೊಂದು ಗಿಫ್ಟ್ ಅಲ್ಲ, ಎರಡೆರಡು ಗಿಫ್ಟು. ಇದರಿಂದಾಗಿ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ರಾಜ್ಯ ಸರ್ಕಾರಿ ನೌಕರರ ಸಂಬಳ ಪಿಂಚಣಿಯಲ್ಲಿ ಭಾರಿ ಹೆಚ್ಚಳ ಆಗತ್ತೆ. ಬಂಪರ್ ಗಿಫ್ಟನ್ನು ಕೊಡ್ತಾ ಇದೆ. ಏನು ಗಿಫ್ಟು, ಎಷ್ಟು ಸಂಬಳ ಪಿಂಚಣಿಗಳು ಹೆಚ್ಚಳ ಆಗತ್ತೆ, ಯಾವಾಗ ಆ ಗಿಫ್ಟ್ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಡಬಲ್ ಧಮಾಕ, ಡಬಲ್ ಗಿಫ್ಟ್, ಡಬಲ್ ಸಂತೋಷ ಅಂತಲೇ ಹೇಳ್ಬೋದು. ಡಿ ಎಯಲ್ಲಿ ಭಾರಿ ಪ್ರಮಾಣದ ಹೆಚ್ಚಳ ಆಗತ್ತೆ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ. ಯಾವ ರೀತಿಯಲ್ಲಿ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ನೋಡೋದಾದರೆ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಬೆಲೆ ಏರಿಕೆ ಬಿಸಿಯಿಂದ ಬಳಲುತ್ತಿರುವಂಥ ಸರ್ಕಾರಿ ನೌಕರರಿಗೆ ಅವರ ಜೀವನ ನಿರ್ವಹಣೆಗೆ ಕಷ್ಟ ಆಗಬಾರ್ದು, ಬೆಲೆ ಏರಿಕೆಯಿಂದ ಬಚಾವ್ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಪ್ರತಿ ವರ್ಷ ಎರಡು ಬಾರಿ ಡಿ ಎಯನ್ನು ಹೆಚ್ಚಳ ಮಾಡ್ತಾರೆ. ಈಗ ಆಲ್ರೆಡಿ ಬೆಲೆ ಏರಿಕೆ ಎಲ್ಲೆಡೆ ತಟ್ಟಿದೆ. ಈ ಸಮಯದಲ್ಲಿ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸರ್ಕಾರಿ ನೌಕರರ ಪಾಲಿಗೆ ಭರ್ಜರಿ ಸಿಹಿ ಸುದ್ದಿಗಳು ಹೊತ್ತು ತರ್ತಾ ಇದೆ. ನಿಮ್ಮ ಜೀವನ ನಿರ್ವಹಣೆಗೆ ಆಸರೆಯಾದಂತಹ ತುಟ್ಟಿ ಭತ್ಯೆ, ಡಿಯರ್ನೆಸ್ ಅಲೋಯನ್ಸ್ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಬದಲಾವಣೆಗೆ ಮುಂದಾಗಿದೆ. ಎಕ್ಸ್ಪೆಕ್ಟೆಡ್ ಡಿ ಎ ಹೌದು, ಎರಡು ಸಾವಿರದ ಇಪ್ಪತ್ತಾರರ ಜನವರಿ ವೇಳೆಗೆ ತುಟ್ಟಿ ಭತ್ಯೆಯ ಐತಿಹಾಸಿಕ ಅರವತ್ತು ಪರ್ಸೆಂಟು ದಾಟಿ ಅರವತ್ತೆರಡು ಪರ್ಸೆಂಟಿಗೆ ರೀಚ್ ಆಗತ್ತೆ ಕೇಂದ್ರ ಸರ್ಕಾರಿ ನೌಕರರಿಗೆ. ಅದೇ ರೀತಿ ರಾಜ್ಯ ಸರ್ಕಾರಿ ನೌಕರರಿಗೆ ಈಗ ಹದಿನಾಲ್ಕು ಪಾಯಿಂಟ್ ಇಪ್ಪತ್ತೈದು ಇದೆ, ಅದು ನಾಲ್ಕು ಪರ್ಸೆಂಟ್ ಅಂದರೆ ಹದಿನಾರು ಪಾಯಿಂಟ್ ಇಪ್ಪತ್ತೈದಕ್ಕೆ ರೀಚ್ ಆಗುತ್ತೆ. ಸದ್ಯದ ಲೆಕ್ಕಾಚಾರದ ಪ್ರಕಾರ ಎರಡು ಪರ್ಸೆಂಟಿಂದ ನಾಲ್ಕು ಪರ್ಸೆಂಟ್ವರೆಗೂ ಡಿ ಎ ಹೆಚ್ಚಳ ಆಗತ್ತೆ ಅನ್ನೋ ಒಂದು ಮಾಹಿತಿ ಇದೆ. ನಿಮ್ಮ ವೇತನದಲ್ಲಿ ಗಮನಾರ್ಹ ವೇ ಹೆಚ್ಚಳಕ್ಕೆ ಕಾರಣ ಆಗತ್ತೆ. ಸ್ಯಾಲ್ರಿ ಇರ್ಬೋದು, pension ಇರ್ಬೋದು, ಫ್ಯಾಮಿಲಿ pension ಇರ್ಬೋದು, ಹೆಚ್ಚಳ ಆಗತ್ತೆ. ಕೇವಲ ಅಷ್ಟು ಮಾತ್ರ ಅಲ್ಲ, ಏಳನೇ ವೇತನ ಆಯೋಗದ ಹೊಸ್ತಿಲಿನಲ್ಲಿ ಇದು ಒಂದು ಅತ್ಯಂತ ನಿರ್ಣಾಯಕವಾದ ಕ್ಷಣ ಅಂತಲೇ ಹೇಳ್ಬೋದು. ಈಗ ಆಗುವಂಥ ಡಿ ಎ ಹೆಚ್ಚಳ ಎಂಟನೇ ವೇತನ ಆಯೋಗಕ್ಕೆ ಕೂಡ ಎಫೆಕ್ಟ್ ಆಗತ್ತೆ. ಇದು ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಕೇಂದ್ರ ಸರ್ಕಾರಿ ನೌಕರರಿಗೂ ಉಪಯೋಗ ಆಗುತ್ತೆ. ಯಾಕೆಂದರೆ ಎಂಟನೇ ವೇತನ ಆಯೋಗದ ಶಿಫಾರಸುಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತೇಳನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಕೂಡ ರಾಜ್ಯ ಸರ್ಕಾರಿ ನೌಕರರಿಗೆ ಸೆಂಟ್ರಲ್ ಪೇಯನ್ನು ಘೋಷಣೆ ಮಾಡುವಂಥ ಸಾಧ್ಯತೆ ಇದೆ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ಈ ಹೆಚ್ಚಳದ ಹಿಂದಿನ ಅಸಲಿ ಲೆಕ್ಕಾಚಾರಗಳೇನು, ಕ್ಯಾಲ್ಕುಲೇಷನ್ ಏನು, ಇದರಿಂದ ಯಾರಿಗೆ ಎಷ್ಟು ಸಂಬಳ ಹೆಚ್ಚಳ ಆಗತ್ತೆ, ಪಿಂಚಣಿಗಳು ಹೆಚ್ಚಳ ಆಗತ್ತೆ ಎಂಬುದರ ಬಗ್ಗೆ ಸ್ಪಷ್ಟವಾದ ನಿಖರವಾದ ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲೊಂದು ಡಯಾಗ್ರಾಮ್ ಇದೆ ನೋಡಿ. ಸರ್ಕಾರಿ ನೌಕರರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅರವತ್ತು ಪರ್ಸೆಂಟಕ್ಕಿಂತ ಜಾಸ್ತಿ ಡಿ ಎ ಹೆಚ್ಚಳ ಆಗತ್ತೆ. ಈ ಹೆಚ್ಚಳ ಆಗಿದ್ದೇ ಆದರೆ ಅದ್ರ ಜೊತೆಯಲ್ಲಿ ಇದು ಎಂಟನೇ ವೇತನ ಆಯೋಗಕ್ಕೆ ಭದ್ರ ಬುನಾದಿಯನ್ನಾಗತ್ತೆ. ಪಿಂಚಣಿದಾರರಿಗೂ ಕೂಡ ಭಾರಿ ಲಾಭ ಆಗುತ್ತೆ. ಶೇಕ ಸುಮಾರು ಅರವತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಇರುವಂಥ ಪಿಂಚಣಿದಾರರಿಗೂ ಕೂಡ ಡಿ ಎ ಪರಿಹಾರ ಕೂಡ ಹೆಚ್ಚಳ ಆಗುತ್ತೆ. ಲೆಕ್ಕಾಚಾರದ ಪ್ರಕಾರ ಕಾರ್ಮಿಕ ಸಚಿವಾಲಯದ ಅಖಿಲ ಭಾರತ ಭಾರತ ಗ್ರಾಹಕರ ಬೆಲೆ ಏರಿಕೆ ಸೂಚ್ಯಾಂಕದ ಆಧಾರದಲ್ಲಿ ಇದು ನಿಂತಿದೆ. ಅಧಿಕೃತ ಘೋಷಣೆ ಯಾವಾಗ ಆಗ್ಬೋದು? ಮಾರ್ಚು ಅಥವಾ ಏಪ್ರಿಲ್ನಲ್ಲಿ ಇದು ಅಧಿಕೃತ ಘೋಷಣೆ ಆಗತ್ತೆ. ನಿಮ್ಮ ಬೇಸಿಕ್ಕು ನಾಲ್ಕು ಪರ್ಸೆಂಟ್ ಏನಾದರೂ ಜಾಸ್ತಿ ಆದರೆ ಹದಿನೆಂಟು ಸಾವಿರ ರೂಪಾಯಿ ಇದ್ದರೆ ನಿಮಗೊಂದು ಎಂಟುನೂರು ರೂಪಾಯಿ ಹೆಚ್ಚಳ ಆಗುತ್ತೆ. ಮೂವತ್ತು ಸಾವಿರ ಬೇಸಿಕ್ ಇರೋರಿಗೆ ಸಾವಿರದ ಇನ್ನೂರು ರೂಪಾಯಿ ಹೆಚ್ಚಳ ಆಗುತ್ತೆ. ಅದೇ ಐವತ್ತು ಸಾವಿರ ಬೇಸಿಕ್ಕು ಇರೋಂಥವರಿಗೆ ಒಂದು ಎರಡು ಸಾವಿರ ರೂಪಾಯಿ ಡಿ ಎ ಹೆಚ್ಚಳ ಆದರೆ ನಿಮ್ಮ ಸಂಬಳದಲ್ಲೂ ಕೂಡ ಹೆಚ್ಚಳ ಆಗುತ್ತೆ. ಸ್ನೇಹಿತರೆ, ಕೇಂದ್ರ ಸರ್ಕಾರ ತುಟ್ಟಿ ಭತ್ಯೆಯನ್ನು ಮನಸೋ ಇಚ್ಛೆ ಹೆಚ್ಚಳದ ಅದಕ್ಕೊಂದು ಪಕ್ಕಾ ಲೆಕ್ಕಾಚಾರವನ್ನು ಮಾಡುತ್ತೆ, ಯಾವ ರೀತಿಯಲ್ಲಿ ಡಿ ಎ ಹೆಚ್ಚಳ ಮಾಡಬೇಕು ಅಂತ. ಅಖಿಲ ಭಾರತ ಗ್ರಾಹಕರ ಬೆಲೆ ಸೂಚ್ಯಂಕ A I C P I I W ಅಂಕಿಅಂಶದ ಆಧಾರದ ಮೇಲೆ ಸರ್ಕಾರಿ ನೌಕರರ ಡಿ ಎಯನ್ನು ಹೆಚ್ಚಳ ಮಾಡೋದು ಸಹಜ. ಪ್ರಸ್ತುತ ಸ್ಥಿತಿಯಲ್ಲಿ ಯಾವ ರೀತಿ ಇದೆ, ಎಷ್ಟು ಹೆಚ್ಚಳ ಆಗ್ಬೋದು ಅನ್ನೋದಾದರೆ, ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳವರೆಗಿನ ಅಂಕಿಅಂಶವನ್ನು ಗಮನಿಸಿದರೆ ಅಖಿಲ ಭಾರತ ಬೆಲೆ ಸೂಚ್ಯಂಕ ನೂರ ನಲವತ್ತೆಂಟು ಪಾಯಿಂಟ್ ಎರಡು ಅಂಕಕ್ಕೆ ತಲುಪಿದೆ. ಈ ಅಂಕಿಅಂಶದ ಆಧಾರದಲ್ಲಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅನ್ವಯ ಮಾಡಿಕೊಂಡ್ರೆ ತುಟ್ಟಿ ಭತ್ಯೆ ಪ್ರಸ್ತುತ ಇರುವಂಥ ದರ ಐವತ್ತೆಂಟರಿಂದ ಅರುವತ್ತು ಪರ್ಸೆಂಟಿಗೆ ಹೋಗುತ್ತೆ. ಅದು ಅರವತ್ತ ಎರಡು ಪರ್ಸೆಂಟ್ವರೆಗೂ ಹೋಗುವಂಥ ಸಾಧ್ಯತೆಗಳು ಇದೆ. ಡಿಸೆಂಬರ್ ತಿಂಗಳ ಅಂತಿಮದಲ್ಲಿ ವರದಿ ಬಂದ ನಂತರ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ನಿರ್ಧಾರವನ್ನು ಕೈಗೊಳ್ತಾರೆ. ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಹೋಳಿ ಹಬ್ಬದ ಶುಭ ಸಂದರ್ಭದಲ್ಲಿ ಕೇಂದ್ರ ಸಂಪುಟ ಇದಕ್ಕೆ ಅಧಿಕೃತ ಮುದ್ರೆಯನ್ನು ಒತ್ತಲಿದೆ. ಘೋಷಣೆಯಾದ ತಡವಾದರೂ ಚಿಂತೆ ಇಲ್ಲ, ಏಕೆಂದರೆ ಈ ಹೆಚ್ಚಳದ ಲಾಭ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ ಆರರಿಂದಲೇ ಪೂರ್ವಾನ್ವಯ ಆಗತ್ತೆ. ಅದರಂತೆ ಜನವರಿ ಹಾಗೂ ಫೆಬ್ರವರಿ ತಿಂಗಳ ಬಾಕಿ ಡಿ ಎ ಅರಿಯರ್ಸನ್ನು ನಿಮ್ಮ ಖಾತೆಗಳಿಗೆ ಸೇರಿಸುವಂಥ ಕೆಲಸ ಸರ್ಕಾರ ಮಾಡುತ್ತೆ. ನಿಮ್ಮ ಜೇಬಿಗೆ ಹೆಚ್ಚುವರಿಯಾಗಿ ಹಣ ಸೇರತ್ತೆ. ಟೂ ಪರ್ಸೆಂಟ್ ಅಥವಾ ಫೋರ್ ಪರ್ಸೆಂಟ್ ಹೆಚ್ಚಳವಾದರೆ ಅದನ್ನು ಚಿಕ್ಕದು ಅಂದ್ಕೊಂಬಿಡಿ. ನಿಮ್ಮ ಮೂಲ ವೇತನ ಬೇಸಿಕ್ ಪೇ ಎಷ್ಟು ಹೆಚ್ಚಿದೆಯೋ ಅದಕ್ಕೆ ತಕ್ಕಂತೆಯೇ ನಿಮ್ಮ ಲಾಭಗಳು ಹೆಚ್ಚಳ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಉದಾಹರಣೆಗೆ ಒಂದು ಉದಾಹರಣೆ ತಗೊಳ್ಳೋದಾದರೆ, ಒಬ್ಬ ಸರ್ಕಾರಿ ನೌಕರನ ಮೂಲ ವೇತನ ಕೇಂದ್ರ ಸರ್ಕಾರದ್ದು ಹದಿನೆಂಟು ಸಾವಿರ ಇದೆ ಅಂದ್ಕೊಳ್ಳಿ. ಎರಡು ಪರ್ಸೆಂಟ್ ಆದರೆ ಮುನ್ನೂರ ಅರುವತ್ತು ರೂಪಾಯಿ ಆಗುತ್ತೆ. ನಾಲ್ಕು ಪರ್ಸೆಂಟ್ ಏನಾದರೂ ಆದರೆ ಏಳ್ನೂರ ನಲವತ್ತು ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಉದಾಹರಣೆ ಎರಡರಲ್ಲಿ ಮೂವತ್ತು ಸಾವಿರ ರೂಪಾಯಿ ಬೇಸಿಕ್ ಇದ್ದರೆ ಆರುನೂರು ರೂಪಾಯಿ ಹೆಚ್ಚಳ ಆಗುತ್ತೆ ಎರಡು ಪರ್ಸೆಂಟ್ ಆದರೆ. ನಾಲ್ಕು ಪರ್ಸೆಂಟ್ ಆದರೆ ಸಾವಿರದ ಇನ್ನೂರು ರೂಪಾಯಿ ಹೆಚ್ಚಳ ಆಗುತ್ತೆ. ಉದಾಹರಣೆ ಮೂರರಲ್ಲಿ ನೋಡೋದಾದರೆ, ನಿಮ್ಮ ಮೂಲ ವೇತನ ಐವತ್ತು ಸಾವಿರ ರೂಪಾಯಿ ಇದ್ದರೆ ಪ್ರತಿ ತಿಂಗಳಿಗೆ ಬರೋಬ್ಬರಿ ಒಂದು ಸಾವಿರ ರೂಪಾಯಿ ಟೂ ಪರ್ಸೆಂಟ್ ಆದರೆ ಹೆಚ್ಚಳ ಆಗುತ್ತೆ. ಅದೇ ಫೋರ್ ಪರ್ಸೆಂಟ್ ಆದರೆ ಎರಡು ಸಾವಿರ ರೂಪಾಯಿ ಹೆಚ್ಚಳ ಆಗುತ್ತೆ. ಪಿಂಚಣಿದಾರರಿಗೆ ಇದರಿಂದ ಸರ್ಕಾರಿ ನೌಕರರಿಗೆ ಮಾತ್ರ ಲಾಭನಾ? ಪಿಂಚಣಿದಾರರಿಗೂ ಕೂಡ ಲಾಭ. ಸರಿಸುಮಾರು ಅರವತ್ತೊಂಬತ್ತು ಲಕ್ಷ ಪಿಂಚಣಿದಾರರಿಗೆ ಡಿ ಎ ಪರಿಹಾರ ಡಿ ಆರ್ ಅನ್ವಯ ಆಗುತ್ತೆ. ಇದರ ಮೂಲ ಪಿಂಚಣಿಗೆ ಅನುಗುಣವಾಗಿ ಮಾಸಿಕ ಏಳ್ನೂರು ರೂಪಾಯಿಯಿಂದ ಸಾವಿರದ ಐನೂರು ರೂಪಾಯಿವರೆಗೂ ಹೆಚ್ಚಳ ಆಗುವ ಸಾಧ್ಯತೆ ಇದೆ ಟೂ ಪರ್ಸೆಂಟ್ ಆದರೆ. ಅದೇ ಏನಾದರೂ ಫೋರ್ ಪರ್ಸೆಂಟನ್ನು ಕೊಟ್ಟರೆ ಸಾವಿರದ ನಾನ್ನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿವರೆಗೂ ಡಿ ಎ ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ, ಪಿಂಚಣಿ ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ. ಎಂಟನೇ ವೇತನ ಆಯೋಗದಲ್ಲಿ ಏಯ್ತ್ ಪೇ ಕಮಿಷನ್ ಜನವರಿಯಿಂದ ಪ್ರಕ್ರಿಯೆ ಅಧಿಕೃತವಾಗಿ ಆಗ್ತಾ ಇದೆ. ಹೊಸ ವೇತನ ಆಯೋಗ ಜಾರಿಗೆ ಬಂದಾಗ ನಿಯಮಗಳ ಪ್ರಕಾರ ತುಟ್ಟಿ ಭತ್ಯೆ ಶೇಕಡ ಐವತ್ತು ದಾಟಿದರೆ ಅದನ್ನು ಮೂಲ ವೇತನದಲ್ಲಿ ವಿಲೀನ ಮಾಡಬೇಕು, ಬೇಸಿಕ್ ಪೇ ಮರ್ಜನ್ನು ಮಾಡಬೇಕು. ಹೀಗಾಗಿ ಈಗಿನ ಅರವತ್ತು ಅಥವಾ ಅರವತ್ತೆರಡು ಪರ್ಸೆಂಟ್ ಡಿ ಎನ್ನು ನಿಮ್ಮ ಮುಂದಿನ ಭವಿಷ್ಯದ ವೇತನ ಪರಿಷ್ಕರಣೆಗೆ ಭದ್ರ ಬುನಾದಿ ಆಗತ್ತೆ. ವೇತನದಲ್ಲಿ ಭಾರಿ ಹೆಚ್ಚಳದ ನಿರೀಕ್ಷೆ. ಏಳನೇ ವೇತನ ಆಯೋಗದ ಅವಧಿ ಮುಗಿಯುತ್ತಾ ಬಂದಿದೆ. ತಜ್ಞರ ಪ್ರಕಾರ ಏಯ್ತ್ ಪೇ ಕಮಿಷನ್ ಕನಿಷ್ಠ ಮೂಲ ವೇತನ ಈಗಿನ ಹದಿನೆಂಟು ಸಾವಿರದಿಂದ ಮೂವತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡುವಂಥ ಸಾಧ್ಯತೆ ಇದೆ. ಅಂದರೆ ಒನ್ ಟು ಡಬಲ್ ಆಗತ್ತೆ. ಇದರಿಂದಾಗಿ ಸರ್ಕಾರಿ ನೌಕರರಿಗೆ ಡಬಲ್ ಧಮಾಕ, ಡಬಲ್ ಸುದ್ದಿ ಆಗತ್ತೆ. ಕೇವಲ ಇಲ್ಲಿ ಕೊಟ್ಟಿರುವಂಥ ಮಾಹಿತಿಗಳು A I C P I W I W ಗ್ರಾಹಕರ ಬೆಲೆ ಸೂಚ್ಯಂಕದ ಅಂಕಿಅಂಶ ಹಾಗೂ ಮಾರುಕಟ್ಟೆ ವಿಶ್ಲೇಷಣೆ ಆಧಾರದಲ್ಲಿ ನಿರೀಕ್ಷಿತ ಅಂಜ ಅಂದಾಜು ಮಾಡುತ್ತೆ, ಪ್ರಾಜೆಕ್ಟೆಡ್ ಕ್ಯಾಲ್ಕುಲೇಷನ್ ಆಗಿದೆ. ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತಾರರ ಜನವರಿಯಲ್ಲಿ ತುಟ್ಟಿ ಭತ್ಯೆ ಹೆಚ್ಚಳದ ಬಗ್ಗೆ ಅಧಿಕೃತವಾಗಿ ಯಾವುದೇ ಘೋಷಣೆ ಮಾಡಿಲ್ಲ. ಬಟ್ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಅಧಿಕೃತ ಘೋಷಣೆ ಆಗತ್ತೆ. ಹಾಗಾಗಿ ನೌಕರರು, ಪಿಂಚಣಿದಾರರಿಗೆ ಅಧಿಕೃತ ಮಾಹಿತಿ ಬಂದ ನಂತರ ಮತ್ತೊಮ್ಮೆ ನಿಮಗೆ ಮಾಹಿತಿಯನ್ನು ಹಂಚ್ಕೊಳ್ತೀನಿ. ಕೇಂದ್ರ ಸರ್ಕಾರಿ ನೌಕರರಿಗೆ ಡಿ ಎ ಹೆಚ್ಚಳ ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಲಾಭ ಅಂತ ಕೇಳಬಹುದು. ಕೇಂದ್ರ ಸರ್ಕಾರ ಯಾವ ಪ್ರಮಾಣದಲ್ಲಿ ಡಿ ಎಯನ್ನು ಹೆಚ್ಚಳ ಮಾಡುತ್ತೆ, ಅದೇ ಪ್ರಮಾಣದಲ್ಲಿ ರಾಜ್ಯ ಸರ್ಕಾರ ಕೂಡ ಡಿ ಎಯನ್ನು ಹೆಚ್ಚಳ ಮಾಡ್ಬೋ ಮಾಡ್ಬೋದು. ಅಥವಾ ಸೆವೆಂತ್ ಪೇ ಕಮಿಷನ್ ರೆಕಮೆಂಡೇಷನ್ ಪ್ರಕಾರ ಸೆಂಟ್ರಲ್ ಗೌರ್ಮೆಂಟ್ ಒಂದು ಫೋರ್ ಪರ್ಸೆಂಟ್ ಕೊಟ್ಟರೆ ಅದಕ್ಕೆ ಒನ್ ಪರ್ಸೆಂಟಿಗೆ zero point seven two two ಹಾಗೆ ರಾಜ್ಯ ಸರ್ಕಾರ ಕೂಡ ಹೆಚ್ಚಳ ಮಾಡುವಂಥ ಸಾಧ್ಯತೆಗಳು ಕನ್ಫರ್ಮ್ ಆಗಿ ಇದ್ದೇ ಇದೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೂ ಕೂಡ ಇದರಿಂದ ಭಾರಿ ಲಾಭ ಆಗುತ್ತೆ. ಇನ್ನೂ ಹೆಚ್ಚಿನ ಅಪ್ಡೇಟನ್ನು ಮುಂದಿನ ಅಪ್ಡೇಟ್ನಲ್ಲಿ ಕೊಡ್ತಾ ಹೋಗ್ತೀನಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು.